6ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ LBA ಪ್ರಶ್ನೆಗಳು ಮತ್ತು ಉತ್ತರಗಳು. ವಿಷಯ ವಿಜ್ಞಾನ. ಅಧ್ಯಾಯ ಉದ್ದದ ಅಳತೆ ಮತ್ತು ಚಲನೆ. ರೋಮನ್ ನಂಬರ್ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. 1. ಮೆಟ್ಟಿಲುಗಳನ್ನು ಹತ್ತುವಾಗ ಅಥವಾ ಸೈಕಲ್ ಸವಾರಿ ಮಾಡುವಾಗ ಯಾವ ರೀತಿಯ ಶಕ್ತಿಯನ್ನು ಬಳಸಲಾಗುತ್ತದೆ? ಎ. ಉಷ್ಣಶಕ್ತಿ, ಬಿ. ಬೆಳಕಿನ ಶಕ್ತಿ, ಸಿ. ಚಲನಶಕ್ತಿ, ಡಿ. ಧ್ವನಿಶಕ್ತಿ. ಉತ್ತರ ಸಿ. ಚಲನಶಕ್ತಿ. 2. ಶಕ್ತಿ ಸಂರಕ್ಷಣೆ ನಿಯಮದ ಅರ್ಥವೇನು? ಎ. ಶಕ್ತಿಯು ಶೂನ್ಯದಿಂದ ಸೃಷ್ಟಿಯಾಗುತ್ತದೆ. ಬಿ. ಶಕ್ತಿಯು ಶಾಶ್ವತವಾಗಿ ನಷ್ಟವಾಗುತ್ತದೆ. ಸಿ. ಶಕ್ತಿಯನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು, ಆದರೆ ಅದನ್ನು ಸೃಷ್ಟಿಸಲು ಅಥವಾ ನಾಶ ಮಾಡಲು ಸಾಧ್ಯವಿಲ್ಲ. ಡಿ. ಶಕ್ತಿಯು ಯಾವಾಗಲೂ ಒಂದೇ ರೂಪದಲ್ಲಿರುತ್ತದೆ. ಉತ್ತರ ಸಿ. ಶಕ್ತಿಯನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು, ಆದರೆ ಅದನ್ನು ಸೃಷ್ಟಿಸಲು ಅಥವಾ ನಾಶ ಮಾಡಲು ಸಾಧ್ಯವಿಲ್ಲ. 3. ಸಮಯವನ್ನು ತಿಳಿಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? A. Thermometer, B. Stop watch ಅಥವಾ ಗಡಿಯಾರ, ಸಿ. ರೋಲರ್, ಡಿ. ಅಳತೆ ಕಪ್. ಉತ್ತರ ಬಿ. ಸ್ಟಾಪ್ ವಾಚ್ ಅಥವಾ ಗಡಿಯಾರ. 4. ಉದ್ದದ ಅಂತಾರಾಷ್ಟ್ರೀಯ ಏಕಮಾನ. A. Centimetre, B. Millimetre, C. Metre, D. Kilometre. ಉತ್ತರ ಮೀಟರ್. ಬಿಟ್ಟ ಸ್ಥಳವನ್ನು ತುಂಬಿರಿ. 5. ಚಲಿಸುವ ಕಾರು ಡ್ಯಾಶ್ ಚಲನೆಯನ್ನು ತೋರಿಸುತ್ತದೆ. ಉತ್ತರ ನೇರ ಚಲನೆಯನ್ನು ತೋರಿಸುತ್ತದೆ. 6. ಮೇಜಿನ ಮೇಲೆ ಇಟ್ಟಿರುವ ಪುಸ್ತಕ ಡ್ಯಾಶ್ ಸ್ಥಿತಿಯಲ್ಲಿ ಇರುತ್ತದೆ. ಉತ್ತರ ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ. 7. 1 ಕಿಲೋಮೀಟರ್ is equal to dash ಮೀಟರ್ಗಳಿಗೆ ಸಮ. ಉತ್ತರ 1000 ಮೀಟರ್ಗಳಿಗೆ ಸಮ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ಅಥವಾ ತಪ್ಪು ಉತ್ತರಿಸಿ. 8. ವಕ್ರರೇಖೆಯನ್ನು ಅಳೆಯಲು ನಮ್ಯ ಅಳೆಯುವ ಟೇಪ್ ಉಪಯುಕ್ತವಲ್ಲ. ತಪ್ಪು ವಾಕ್ಯವಾಗಿದೆ. 9. ವೃತ್ತೀಯ ಚಲನೆಯು ರೇಖೆಯ ಚಲನೆಯ ಒಂದು ವಿಧವಾಗಿದೆ. ಉತ್ತರ ತಪ್ಪು ವಾಕ್ಯವಾಗಿದೆ. 10. ಲೋಲಕದ ಚಲನೆಯು ರೇಖೆಯ ಚಲನೆಗೆ ಉದಾಹರಣೆ. ಉತ್ತರ ತಪ್ಪು ವಾಕ್ಯವಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. 12. ಅಳತೆಯ ಆದರ್ಶಮಾನ ಎಂದರೇನು? ಉತ್ತರ ಒಂದು ನಿರ್ದಿಷ್ಟ ಮಾನವು ಅಳತೆಯ ಭೌತ ಪರಿಮಾಣವನ್ನು ಯಾರದಾಗಿರಲಿ, ಎಲ್ಲಿಯಾದರೂ ಆಗಿರಲಿ, ಎಷ್ಟೇ ಬಾರಿ ಅಳೆದರೆ ಒಂದೇ ಮೌಲ್ಯವನ್ನು ನೀಡುವಂತಿದ್ದರೆ ಅದನ್ನು ಆ ಭೌತ ಪರಿಮಾಣದ ಅಳತೆಯ ಆದರ್ಶಮಾನ ಎನ್ನುವರು. 12. 1.5 ಕಿಲೋಮೀಟರ್ನನ್ನು ಮೀಟರ್ಗೆ ಪರಿವರ್ತಿಸಿ. ಉತ್ತರ 1.5 ಕಿಲೋಮೀಟರ್ is equal to 1.5 into 1000 metre is equal to 1500 ಆಗುತ್ತದೆ. 13. ಚಲನೆ ಈ ಪದವನ್ನು ವ್ಯಾಖ್ಯಾನಿಸಿ. ಉತ್ತರ ಒಂದು ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ಕಾಯದ ಸ್ಥಾನದಲ್ಲಾಗುವ ಬದಲಾವಣೆಯನ್ನು ಚಲನೆ ಎನ್ನುತ್ತದೆ. 14. ಚಲನೆಯ ವಿಧಗಳನ್ನು ಉದಾಹರಣೆ ಸಹಿತ ಸಂಕ್ಷಿಪ್ತವಾಗಿ ವಿವರಿಸಿ. ಉತ್ತರ ಎ. ನೇರ ಚಲನೆ. ಒಂದು ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ಕಾಯದ ಸ್ಥಾನದಲ್ಲಾಗುವ ಬದಲಾವಣೆಯನ್ನು ಚಲನೆ ಎನ್ನುತ್ತೇವೆ. ಉದಾಹರಣೆ, ತೆಂಗಿನಕಾಯಿ ಮರದಿಂದ ಬೀಳುವುದು. ಬಿ. ವೃತ್ತೀಯ ಚಲನೆ. ಒಂದು ಕಾಯವು ಒಂದು ನಿರ್ದಿಷ್ಟ ಬಿಂದುವಿನಿಂದ ವೃತ್ತಾಕಾರದ ಪಥದಲ್ಲಿ ಚಲಿಸುವ ಚಲನೆಯನ್ನು ವೃತ್ತೀಯ ಚಲನೆ ಎನ್ನುತ್ತೇವೆ. ಉದಾಹರಣೆ, ತಿರುಗುತ್ತಿರುವ ಫ್ಯಾನಿನ ಬ್ಲೇಡಿನ ತುದಿ. ಸಿ. ಆಂದೋಲನ ಚಲನೆ. ಒಂದು ವಸ್ತುವು ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಹಿಂದೆ ಮುಂದೆ ಚಲಿಸುತ್ತಿದ್ದರೆ ಅದನ್ನು ಆಂದೋಲನ ಚಲನೆ ಎನ್ನುವರು. ಉದಾಹರಣೆ, ಗಡಿಯಾರದ ಲೋಲಕದ ಚಲನೆ. ಡಿ. ಭ್ರಮಣ ಚಲನೆ. ಒಂದು ಕಾಯವು ತನ್ನ ಅಕ್ಷದ ಸುತ್ತ ತಾನೇ ಸುತ್ತುತ್ತಿದ್ದರೆ ಅಂತಹ ಚಲನೆಯನ್ನು ಭ್ರಮಣ ಚಲನೆ ಎನ್ನುವರು. ಉದಾಹರಣೆ, ತಿರುಗುತ್ತಿರುವ ಬುಗುರಿ.